ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಅಪ್ಡೇಟ್ಗಳು, ರಿಯಾಲಿಟಿ ಶೋ ಅನಾಲಿಸಿಸ್ಗಳು ಮತ್ತು ನಿಮಗೆ ಬೇಕಾದ ಎಲ್ಲ ಎಂಟರ್ಟೈನ್ಮೆಂಟ್ ಸುದ್ದಿ ಎಲ್ಲವನ್ನೂ ಒಂದೇ ಕ್ಲಿಕ್ನಲ್ಲಿ ನಿಮ್ಮ ಮುಂದೆ ಇಡ್ತಿದ್ದೇವೆ. ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವತ್ತೇ ಮಾಡ್ಕೊಳ್ಳಿ. ಗೈಸ್, ಇವತ್ತಿನ ಬಿಗ್ ಬಾಸ್ ಹನ್ನೆರಡು ಘಟನೆ ಏನಂದ್ರೆ, ಅಶ್ವಿನಿ ಗೌಡ ಮೇಲೆ ಧ್ರುವಂತ್ ಅವರು ಫುಲ್ ಫೈರ್ ಆಗಿ ನಾಮಿನೇಷನ್ನಲ್ಲಿ ಬೆಂಕಿ ಕೌಂಟರ್ಗಳನ್ನು ಕೊಟ್ಟಿದ್ದಾರೆ. ಧ್ರುವಂತ್ ಅವರು ಮಾತೇನಂದ್ರೆ, ಅಶ್ವಿನಿ ಗೌಡ ಅವರು “ಫೇಕ್ ಪರ್ಸನಾಲಿಟಿ”, ಬೇರೆ ಬೇರೆ ವರ್ಷನ್ಗಳಲ್ಲಿ ಬರುತ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ. ಜಾಹ್ನವಿ ಅವರಂತಹ ಸತ್ಯವಾದ ಸ್ಪರ್ಧಿಗಳು ಅವ್ರ ಮಾತಿಗೆ ಬೀಳಬಹುದು ಎಂದು ಸಾಲ ಸಾಲ ಹೇಳ್ತಾರೆ. ಇಷ್ಟು ದಿನ ಜಾಹ್ನವಿ, ಅಶ್ವಿನಿ, ಧ್ರುವಂತ್ ಮೂವರು ಕ್ಲೋಸ್ ಅಂದ್ರಲ್ಲ, ಇವತ್ತು ಇಬ್ಬರನ್ನೇ ನಾಮಿನೇಟ್ ಮಾಡಿ ಕಾರಣಗಳನ್ನು ಹೇಳಿದ್ರು ಅಂದ್ರೆ ಎಪಿಸೋಡ್ನ ಹೈಲೈಟ್ ಆಗ್ಬಿಟ್ಟಿತ್ತು. ಅಶ್ವಿನಿ ಕೂಡ ಸುಮ್ಮನಿದಿಲ್ಲ. ಅವರು ತಿರುಗಿ, ನನಗೆ ಯಾರಿಂದಲೂ ಸಪೋರ್ಟ್ ಬೇಕಾಗಿಲ್ಲ, ವಿಶೇಷವಾಗಿ ಧ್ರುವಂತ್ ಅವರಿಂದ ತಾನೇ ಬೇಡ ಎಂದು ವಾಪಸ್ ಫೈರ್ ಆಗಿದ್ದಾರೆ. ವೀಕ್ಷಕರ ಅಭಿಪ್ರಾಯ: ಧ್ರುವಂತ್ ಕೌಂಟರ್ಗಳು ಬೆಂಕಿ, ಅಶ್ವಿನಿ ಅವರ ಟೂ ಪಾಯಿಂಟ್ ಓ ನಿಮಿಷಗಳಲ್ಲಿ ನಾಶ. ಇವತ್ತು ಸಂಚಿಕೆ ಗಿಲ್ಲಿ ಪ್ಲಸ್ ಧ್ರುವಂತ್ ಶೋ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮುಂದೇನು ಜಗಳ, ಯಾರು ಯಾರ ಮೇಲೆ ತಿರುಗುತ್ತಾರೆ, ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ರಿಯಲ್ ಟೈಮ್ನಲ್ಲಿ ಕೊಡ್ತೀವಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಅಭಿಪ್ರಾಯ ಏನು? ಧ್ರುವಂತ್ ಕರೆಕ್ಟ್ನಾ ಅಥವಾ ಅಶ್ವಿನಿಯಾ? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಜೆನ್ವಿನ್ B B K twelve ಅಪ್ಡೇಟ್ಸ್ಗಾಗಿ channel subscribe ಮಾಡೋದು ಮರಿಬೇಡಿ. ಪುನಃ ಭೇಟಿಯಾಗೋಣ. ಧನ್ಯವಾದಗಳು.